ಹಾಯ್ ವೀವರ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಬ್ಬಟ್ಟು ಹೇಗೆ ಮಾಡೋದು ನೋಡಿಸ್ತೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿ ಇರುತ್ತೆ ನೋಡಿ. ತುಪ್ಪದ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬರೀ ಇವಾಗ ನಾವು ಒಬ್ಬಟ್ಟು ಹೇಗೆ ಮಾಡೋದು ನೋಡೋಣ. 1 ಕಪ್ ಮೈದಾ ತೊಗೊಳೋಣ. ಒಂದು ಬೌಲ್ಗೆ ಹಾಕ್ಕೊಂಡು ಉಪ್ಪು ಸ್ವಲ್ಪ ಹಾಕೋಣ. ಅರ್ಶಿಣದ ಪುಡಿ, ಅರ್ಶಿಣದ ಪುಡಿ ನಾವು ಕಲರ್ಗೋಸ್ಕರ ಹಾಕ್ಕೊತಾ ಇದ್ದೀವಿ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಎಲ್ಲದನ್ನು ಕಲಸಿ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಮಿಕ್ಸ್ ಮಾಡಬೇಕು. ಇವಾಗ ನಾವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಹಿಟ್ಟನ್ನು ಚೆಂದಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇಸ್ಕಬೇಕು. ಎಣ್ಣೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂತ ಇಸ್ಕಬೇಕು ಚೆಂದಾಗಿ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಪ್ರೆಸ್ ಮಾಡಬೇಕು, ಚೆಂದಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇಸ್ಕ್ರಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ.
ಇವಾಗ ನಾವು ಕಲಸಿಟ್ಕೊಂಡಿದ್ದೀವಲ್ಲ, ಇದನ್ನು ನಾವು 4 ಗಂಟೆ 5 ಗಂಟೆ ಮುಂಚೆಯೇ ಕಲಿಸ್ಬೇಕು. ಇವಾಗ ಒಂದು ಬೌಲ್ ತಗೊಂಡು ಅದರಲ್ಲಿ ಕಡಲೆಬೇಳೆ ಹಾಕೋಣ. 1.5 ಕಪ್ ಹಾಕೋಣ. ನನಗೆ 1.5 ಕಪ್ಗೆ ಒಂದು 20 ಒಬ್ಬಟ್ಟು ಬಂದಿದೆ. ಇವಾಗ ತೊಳೆದುಬಿಟ್ಟು ನೀರು ಹಾಕೋಣ. ನೀರು ಹಾಕ್ಕೊಂಡು ಸ್ಟವ್ ಮೇಲೆ ಇಟ್ಕೊಳೋಣ. ನಾವು ಹಾಫ್ ಟೇಬಲ್ ಸ್ಪೂನ್ ಉಪ್ಪು ಹಾಕೋಣ. ನೋಡಿ, ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಕುದೀತಾ ಇದೆ ನೋಡಿ. ಈಗ ಬಂದಮೇಲೆ ನಾವು ಸಿಮ್ಮಲ್ಲಿ ಇಟ್ಕೊಳೋಣ. ನೋಡಿ, ಬೇಳೆ ಎಲ್ಲ ಚೆಂದಾಗಿ ಬೇಯ್ದಿದೆ. ನೋಡಿ, ಈಗ ಬೇಯಬೇಕು. ಆದಮೇಲೆ ನಾವು ನೀರೆಲ್ಲ ಒಂದು ಬೌಲಿಗೆ ತೊಗೊಳೋಣ. ನೋಡಿ, ನೀರೆಲ್ಲ ತೆಗೆದುಬಿಟ್ಟಿದ್ದೀನಿ ನಾನು. ಇವಾಗ ಒಂದು ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ನಾವು ನೀರು ತೊಗೊಂಡಿದ್ವಲ್ಲ ಅದನ್ನು ಮೇಲೆ ಇಕ್ಕೋಣ ನಾವಿವಾಗ. ಇವಾಗ ನಾವು ಗ್ರೈಂಡ್ ಮಾಡ್ಕೊಳೋಣ. ನನ್ನ ಹತ್ರ ಗ್ರೈಂಡ್ ಇದೆ, ಇದರಲ್ಲಿ ಹಾಕ್ತಾಯಿದ್ದೀನಿ ನಾನು. ನಿಮ್ಮ ಹತ್ರ ಇಲ್ಲ ಅಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಗ್ರೈಂಡಲ್ಲಾದರೆ ಚೆನ್ನಾಗಿರುತ್ತೆ. ಕಡಲೆಬೇಳೆ ಹಾಕಿದ್ದೀನಿ. ಮತ್ತು ನಾವು ಕಡಲೆಬೇಳೆ 1.5 ತೊಗೊಂಡ್ವಲ್ಲ ಕಪ್ಪು. ಇವಾಗ ನಾವು ಬೆಲ್ಲ ತೊಗೊಳೋಣ, 1 ಕಪ್ ತೊಗೊಳೋಣ. ಇಲಾಚಿ 5 ತೊಗೊಂಡಿದ್ದೀನಿ ನಾನು. ಈಗ ನಮ್ಮ ಬ್ಯಾಟರ್ ರೆಡಿಯಾಗಿದೆ ನೋಡಿ. ಇವಾಗ ನಾವು ಕವರ್ ತೊಗೊಳೋಣ. ನಮ್ಮದು ಎಣ್ಣೆದು ಕೂಡ ಬರುತ್ತಲ್ಲ ಕವರು, 1 kg packet ಆ ಥರ ಬರುತ್ತಲ್ಲ, ಅದನ್ನು ಸೆಂಟ್ರ್ ಕಟ್ ಮಾಡ್ಕೊಂಡು ತೊಗೊಳ್ಳಿ.
ನೋಡಿ, ನಾನು ಕೆಳಗಡೆ ಒಂದು ತಟ್ಟೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದ್ರ ಮೇಲೆ ಪೇಪರ್ ಇಟ್ಕೊಂಡು ನೋಡಿ, ನಾವು ಹಿಟ್ಟು ಕಲಸಿಟ್ಕೊಂಡಿದ್ವಲ್ಲ ಅದು ತುಂಬ ಚೆನ್ನಾಗಿ ಆಗಿದೆ ನೋಡಿ. ಇವಾಗ ನಾವು ಚಿಕ್ಕ ಉಂಟೆ ತೊಗೊಂಡು ಅದನ್ನು ಚೆಂದಾಗಿ ಸ್ಪ್ರೆಡ್ ಮಾಡೋಣ. ಸ್ಪ್ರೆಡ್ ಮಾಡಿ ನಾವು ಗ್ರೈಂಡ್ಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ಚಿಕ್ಕ ಚಿಕ್ಕ ಉಂಡೆ ಮಾಡಿ ಇಟ್ಕೊಳ್ಳಿ. ಸೆಂಟ್ರಿಗೆ ಇಕ್ಕಬೇಕು. ಸೆಂಟ್ರಲ್ಲಿ ಇಕ್ಕಿ ಆ ಹಿಟ್ಟನ್ನೆಲ್ಲ ಈವನಾಗಿ ಸ್ಪ್ರೆಡ್ ಮಾಡ್ಕೊಂಡು ನೋಡಿ, ಅದು ನೋಡಿ ಒಂದು ಉಂಟೆ ಮಾಡಬೇಕು. ಅದನ್ನು ಇಕ್ಕಿ ನಾವು ಬೆರಳಲ್ಲಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳೋಣ. ಇಲ್ಲಾಂದರೆ ಮೇಲೆ ಇನ್ನೊಂದು ಕವರ್ ಹಾಕಿ ಕೂಡ ನಾವು ಈವನಾಗಿ ಸ್ಪ್ರೆಡ್ ಮಾಡ್ಕೋಬೋದು. ಇವಾಗ ಒಂದು ಪ್ಯಾನ್ ತೊಗೊಳೋಣ. ಪ್ಯಾನ್ ಮೇಲೆ ಆಯಿಲ್ ಹಾಕಿ ತುಪ್ಪ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ನೋಡಿ. ಹಾಕ್ಬಿಟ್ಟು ಇನ್ನೊಂದು ಸೈಡು ತಿರ್ಸ್ಕೊಳೋಣ. ಸಿಮ್ಮಲ್ಲಿ ಇಟ್ಕೊಂಡೇ ಬಿಸಿ ಮಾಡ್ಕೋಬೇಕು. ಆವಾಗ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಒಂದು ಪ್ಲೇಟಿಗೆ ತೊಗೊಳೋಣ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ. ನೋಡಿ, ನಮ್ಮ ಒಬ್ಬಟ್ಟು ರೆಡಿಯಾಗಿದೆ. ತುಂಬ ಟೇಸ್ಟಾಗಿದೆ, ತುಂಬ ಸಾಫ್ಟಾಗಿ ಕೂಡ ಇದೆ. ಇದ್ರ ಜೊತೆಗೆ ಎಣ್ಣೆ ಹಾಲಲ್ಲಿ ಹಾಕ್ಕೊಂಡು ತಿಂದರೆ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ like, share, subscribe. Thank you.